ಅದರ ಜೊತೆಗೆ ಉಳಿದ ಸಮಾಜದವ್ರನ್ನ ಸೇರಿಸಿಕೊಂಡು ಮುಂದೆ ಬರಬೇಕಾದದ್ದ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಬಂಧುಗಳೇ, ಬಹಳ ಕಳಕಳಿಯಿಂದ ರಾಜೇಂದ್ರ ಸನ್ನಕ್ಕಿ ಅವರು ರಾಜಕೀಯ ವಿಷಯವನ್ನ ಪ್ರಸ್ತಾಪ ಮಾಡಿದರು. ಸ್ವಾತಂತ್ರ್ಯ ಸಿಕ್ಕ ಮೇಲೆ ಬೆಳಗಾವಿ ಜಿಲ್ಲೆಯಲ್ಲಿ ಲೋಕಸಭೆ ಸದಸ್ಯರಾಗಿ ಪ್ರಥಮವಾಗಿ ಆದಂತವರು ಅಮರ್ ಸಿಂಹ ಪಾಟೀಲ್ ಅವರು, ಹಾಲುಮತ ಸಮಾಜದವರು. ಆ ಸಮಾಜದಲ್ಲಿ ಅಂತ ಸಂದರ್ಭದಲ್ಲಿ ತಮಗೆ ಅವಕಾಶವನ್ನ ಕೊಟ್ಟಿದ್ದಾಗ ಅದರ ಜೊತೆಗೆ ಆ ಕೊಟ್ಟಂತ ಅವಕಾಶವನ್ನ ಮುಂದಿನ ದಿನಮಾನಗಳಲ್ಲಿ ತಾವು ಉಪಯೋಗಿಸ ಆಗ್ಬೇಕಾಗಿತ್ತು. ಆದ್ರೆ ದುರ್ದೈವ ಅದು ಆಗ್ಲಿಲ್ಲ. ಅದರಿಂದ ಇಷ್ಟು ದೊಡ್ಡ ಸಮಾಜವನ್ನು ಇಟ್ಕೊಂಡು ಇವತ್ತ ಪ್ರತಿಯೊಂದು ತಾಲೂಕಲ್ಲಿ ನೀವು ಸಂಘಟನೆಯನ್ನ ಮಾಡಬೇಕಾಗಿದೆ. ಕೇವಲ ನಿಮ್ಮನ್ನ ಚುನಾವಣೆಗೆ ಮಾತ್ರ ಸೀಮಿತವಾಗಿ ನಿಮ್ಮ ಅವಶ್ಯಕತೆಗಳನ್ನ ಉಪಯೋಗ ಮಾಡಿಕೊಂಡು ನಿಮ್ಮ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ಬರುವಂತ ರಾಜಕಾರಣಿಗಳು ಬಹಳ ಜನ ಇದ್ದಾರೆ. ಬರುವಂತ ದಿನಮಾನದಲ್ಲಿ ತಾವೆಲ್ಲರೂ ಹುಷಾರದಿಂದ ಇದ್ಕೊಂಡು ಸಂಘಟನೆ ಜೊತೆಗೆ ತಾವು ಕಾರ್ಯಕ್ರಮ ಮುಂದ್ ಬರ್ಲಿಕ್ಕೆ ಬರಬೇಕು. ಯಾಕಂದ್ರೆ ಇವತ್ತು ಚಿಕ್ಕ ರೇವಣ್ಣವರಿಗೆ ಈ ಸಮಾಜ ಹಾಲು ಮತ್ತು ಸಮಾಜ ರಾಜಕೀಯವಾಗಿ ನಮ್ಮ ಪಕ್ಷ ಕೊಟ್ಟಿತ್ತು. ಅಂತ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ಒಗ್ಗಟ್ಟಿನಿಂದ ಒಮ್ಮನಸ್ಸಿನಿಂದ ತಾವೆಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರ ಅವರ ಗೆಲ್ಲಿಸಿ ಸಾಮಾಜಿಕ ನ್ಯಾಯವನ್ನ ಕಲ್ಪಿಸಿಕೊಡುವಲ್ಲಿ ತಮ್ಮೆಲ್ಲರ ಜವಾಬ್ದಾರಿ ಇತ್ತು. ಆದ್ರೆ ಹಿರಿಯರು ಸಾಕಷ್ಟು ಅನುಭವಿಕರು ಅದನ್ನ ತಾವೆಲ್ಲರೂ ಮರೆತು ಬಿಟ್ಟಿದ್ರಿ. ಬರುವಂತ ದಿನಮಾನದಲ್ಲಿ ಈ ಒಂದು ಅನ್ಯಾಯ ಆಗಬಾರ್ದು. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ನಾನು ಕೇಳಿಕೊಳ್ಳೋದು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ನಾನು ಹೇಳಿಕೆ ಬಯಸ್ತೀನಿ. ಅವಕಾಶ ಯಾರಿಗೇ ಸಿಗ್ಲಿ, ಸಿಕ್ಕಂತ ಸಮಯದಲ್ಲಿ ಎಲ್ಲರೂ ನಾವು ಒಂದು ಹೊತ್ತು ಸೇರ್ಕೊಂಡು ಒಗ್ಗಟ್ಟಿನಿಂದ ರಾಜಕೀಯವಾಗಿರ್ಬೇಕು, ಸಾಮಾಜಿಕವಾಗಿರ್ಬೇಕು, ಅನೇಕ ರಂಗಗಳಲ್ಲಿ ಮುಂದೆ ಬರುವಂತ ಯಾರೇ ಆಗಿರ್ಲಿ ಅವರಿಗೆ ಪ್ರತಿಭೆ ಪ್ರೋತ್ಸಾಹವನ್ನ ಕೊಡಬೇಕಂತ ತಿಳ್ಕೊಂಡಂತ ಈ ಸಂದರ್ಭದ ಈ ವೇದಿಕೆ ಮುಖಾಂತರ ಹೇಳುತ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಮಾಜದವರಿಗೂ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ರಾಯಣ್ಣ.